ಆಧುನಿಕ ತಂತ್ರಜ್ಞಾನದ ಶಿಕ್ಷಣ ಸಂಸ್ಥೆಯು ವಿರಾಜಪೇಟೆಯ ಗೋಣಿಕೊಪ್ಪ ರಸ್ತೆಯ ಶಾನ್ಭೋಗ್ ವಾಣಿಜ್ಯ ಸಂಕೀರ್ಣದ ಮೋರ್ ಸೂಪರ್ ಮಾರ್ಕೆಟ್ನ ಸ್ವರದಲ್ಲಿ ಉದ್ಘಾಟನೆಗೊಂಡಿತು. ವಿರಾಜಪೇಟೆ ಅರಮೇರಿ ಮಠದ ಮಠಾಧೀಶರಾದ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ, ರೆವರೆಂಡ್ ಫಾದರ್ ಜಾರ್ಜ್ ಮತ್ತು ಇಸ್ಮಾಯಿಲ್ ಉಸ್ತಾದ್ ಭಾಗಗಳಿಂದ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಸಂಸ್ಥೆಯ ಮುಖ್ಯಸ್ಥರಾದ ಮನೋಜ್ ಅವರು ಸಂಸ್ಥೆಯ ಉದ್ದೇಶ ಮತ್ತು ಸಂಸ್ಥೆ ನಡೆದುಕೊಂಡು ಬಂದ ರೀತಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ನಮ್ಮ ಸಂಸ್ಥೆಯು ಈ ಆಧುನಿಕ ಯುಗದಲ್ಲಿ ವಿಜ್ಞಾನ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಆದ್ದರಿಂದ ಬಹಳ ವೇಗವಾಗಿ ಬೆಳೆಯುತ್ತಿರುವ ಯುಗದಲ್ಲಿ ಅದರ ಶಿಕ್ಷಣವನ್ನು ಕೊಡಿಸುವ ಮೂಲಕ ನಮ್ಮ ಸಂಸ್ಥೆ ಕಾರ್ಯೋನ್ಮುಖವಾಗಿದೆ ಎಂದರು.
ഈ ഒരു ചടങ്ങിനെ ആ, മഹനീയമാക്കി തന്ന ശ്രീ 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 സ്വാമി ശാന്ത മല്ലികാർജുന സ്വാമികൾ, P B Ismail Musliyar, father Charles, ആ, ഞങ്ങളുടെ സുഹൃത്തും വഴികാട്ടിയുമായ ശ്രീ സിദ്ദീഖ, നമ്മുടെ വഴികാട്ടിയെ മാർഗദർശകമായിട്ട് ഞങ്ങളുടെ കൂടെ തന്നെ ആദ്യം മുതലേയുള്ള ശ്രീ എസ് ആർ ജഗദീഷ്, സ്റ്റേജിലും സദസ്സിലിരിക്കുന്ന വിശിഷ്ട വ്യക്തിത്വങ്ങളെ, warm welcome to all of you. Experience to our വളർന്നു വരുന്ന നമ്മുടെ തലമുറകൾക്ക്. So we hope everything will go on smoothly by the God's grace and with all your with all your blessings. We hope ഇത് എയ്റ്റക്ക് നമ്മുടെ വിരാജ്പേട്ടക്ക് നമ്മുടെ ഇനി ഞാൻ ഇവിടുത്തെ ഒരു ഭാഗമാണ്. I am also Virajpet citizen, local. So നമ്മുടെ വിരാജ്പേട്ടക്ക് ഇതൊരു മുതൽക്കൂട്ടാവട്ടെ എന്ന് ആത്മാർത്ഥമായിട്ട് ആഗ്രഹിച്ചുകൊണ്ട്, പ്രാർത്ഥിച്ചുകൊണ്ട്, ആ, ചുരുക്കം ആ, വാക്കുകളിൽ ഞാൻ ആ,
ಇಸ್ಮಾಯಿಲ್ ಮೌಲವಿ ಅವರು ಮಾತನಾಡಿ, ಅಮೆರಿಕ ದೇಶ ನಮ್ಮಿಂದ ತುಂಬಾ ದೂರವಿದೆ. ಅಲ್ಲಿಗೆ ಕ್ರಮಿಸಲು ವಿಮಾನದಲ್ಲಿ ಸುಮಾರು ಇಪ್ಪತ್ತೆರಡು ಗಂಟೆ ಪ್ರಯಾಣ ಇದೆ. ಆದರೆ ಅಲ್ಲಿ ನಡೆಯುವ ಘಟನೆಗಳು ಕೆಲವೇ ಕ್ಷಣದಲ್ಲಿ ನಮ್ಮ ಮೊಬೈಲ್ಗೆ ಬರುತ್ತೆ. ಇದೇ ಮುಂದುವರಿದ ವಿಜ್ಞಾನ ಯುಗ ಎಂದು ತಿಳಿಸಿದರು.
പുതിയ വിദ്യാഭ്യാസ നയം രണ്ടായിരത്തി പതിനാലില് സർക്കാർ പ്രഖ്യാപിച്ചു. അതിൻ്റെ മുമ്പ് കപിൽ സിബൽ മനുഷ്യ വിഭവശേഷി മന്ത്രിയായിരുന്ന കാലത്ത് സ്കൂളുകളിൽ ആറാം ക്ലാസ് മുതൽക്കുള്ള കുട്ടികൾക്ക് കൈത്തൊഴിൽ പഠിപ്പിക്കണം എന്ന ഉദ്ദേശത്തോടെ എല്ലാ ശാലകളിലും മൊബൈൽ ടെക്നോളജി, കമ്പ്യൂട്ടർ ടെക്നോളജി, അത് റിപ്പയർ ചെയ്യുന്ന രൂപങ്ങളൊക്കെ ഉണ്ടാക്കണം എന്ന് വർഷങ്ങൾക്ക് മുമ്പ് പ്രഖ്യാപിച്ചിരുന്നു. അങ്ങനെയാണ് എട്ട് വരെ പ്രൈമറിയും ഒമ്പത് പത്ത് പതിനൊന്ന് പന്ത്രണ്ട് സെക്കൻഡറിയും അവിടുന്ന് അങ്ങോട്ട് പതിനാറ് വരെ ഡിഗ്രിയും എന്ന തത്വം കൊണ്ടുവന്നത്. ഒരു കാലത്ത്.
ರೆವರೆಂಡ್ ಫಾದರ್ ಜಾರ್ಜ್ ಅವರು ಮಾತನಾಡಿ, ಮೊದಲ ವಿಜ್ಞಾನಕ್ಕೂ ಆಧುನಿಕ ವಿಜ್ಞಾನಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ಆಧುನಿಕ ಯುಗದ ಪ್ರಯೋಜನವನ್ನ ಎಲ್ಲರೂ ಕೂಡ ಅನುಭವಿಸುತ್ತಿದ್ದಾರೆ. ಇದಕ್ಕೆ ಭಗವಂತನ ಆಶೀರ್ವಾದವೇ ಮುಖ್ಯ ಎಂದರು.
ಈ ಟೆಕ್ನಾಲಜೀಸ್ ಪ್ರತಿಯೊಂದು ಸಣ್ಣ ವಿಷಯದಿಂದ ಹಿಡಿದು ಅತಿ ದೊಡ್ಡ ವಿಷಯಗಳವರೆಗೆ ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ನಾ ಬೆಳಗ್ಗೆ ಎದ್ದ ತಕ್ಷಣ ಸ್ವಿಚ್ ಹಾಕುವಂತಹ ಒಂದು ಲೈಟ್ ಸ್ವಿಚ್ ಹಾಕುವಂತಹ ಅದರಿಂದ ಹಿಡಿದು ಟೆಕ್ನಾಲಜಿ ಸ್ಟಾರ್ಟ್ ಆಗಿ ಈ ರಾಕೆಟ್ ಉಡಾವಣೆಯನ್ನು ಮಾಡ್ತಾರಲ್ಲ, ಅದರ ತನಕ ಎಲ್ಲರೂ ಸಹ ಟೆಕ್ನಾಲಜಿನ ಉಪಯೋಗ ಮಾಡ್ತಾರೆ. ಟೆಕ್ನಾಲಜಿಯನ್ನು ಬರೀ ಪುಸ್ತಕದಲ್ಲಿ ಹೋದರೆ ಮಾತ್ರ ಖಂಡಿತವಾಗಿಯೂ ಅರ್ಥ ಆಗುವುದಿಲ್ಲ. ಅದನ್ನ ಪ್ರಾಕ್ಟಿಕಲ್ ಆಗಿ ಮುಟ್ಟಿ ನೋಡಿ ಮಾಡುವಾಗ ಮಾತ್ರ ಅದರ ಬಗ್ಗೆ ನಮಗೆ ಹೆಚ್ಚಿನ ಅರಿವು ಆಗ್ತದೆ. So this is a institution. ಈ ವಿದ್ಯಾಸಂಸ್ಥೆ ಮಕ್ಕಳಿಗೆ ಎಲ್ಲರಿಗೂ ಸಹ ಒಂದು ಏನ್ ಮಾಡ್ಬೇಕಂತ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಎಜುಕೇಶನ್ನ ನೀಡಲಿಕ್ಕೆ ಮುಂದಾಗಿದೆ. ಈ ಸಮಾಜದಲ್ಲಿ ಅತಿ ಮುಖ್ಯವಾಗಿದೆ. ಈ ಎಲ್ಲವನ್ನು ಕಲಿಸುವಾಗ there is a one thing important, that is a morality in education. ಅಂದ್ರೆ ನೈತಿಕತೆ ಇರಬೇಕು. ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ನೈತಿಕತೆ ಇದ್ದಾಗ ಖಂಡಿತವಾಗಿಯೂ a personal growth as the society, social welfare.
Shri Shanta Mallikarjuna ಸ್ವಾಮೀಜಿಗಳು ಮಾತನಾಡಿ, ನಮ್ಮ ದೇಶದಲ್ಲಿ ಯುವಕರ ಸಂಖ್ಯೆ ಜಾಸ್ತಿ ಇದೆ. ಅವರು ಈ ದೇಶದಲ್ಲಿ ಉತ್ತಮ ವಿದ್ಯಾಭ್ಯಾಸ ಮುಗಿಸಿ ಹೊರದೇಶಗಳಲ್ಲಿ ಉದ್ಯೋಗವನ್ನು ಅರಸಿಕೊಂಡು ಹೋಗುವುದು ಸಾಮಾನ್ಯವಾಗಿದೆ. ನಮ್ಮ ದೇಶದಲ್ಲಿ ಉತ್ತಮ ವ್ಯವಸ್ಥೆ ಇದೆ. ಭಾರತದಲ್ಲಿ ಸಾಧನೆ ತೋರಿದ್ರೆ ಹೊರದೇಶಕ್ಕೆ ಹೋಗುವ ಅಗತ್ಯವಿಲ್ಲ. ನಮ್ಮ ದೇಶ ಕೂಡ ಆರ್ಥಿಕವಾಗಿ ಮುಂದುವರಿಯುತ್ತದೆ. ನಮ್ಮಲ್ಲಿ ಶಿಕ್ಷಣ ಸಂಸ್ಥೆಗಳು ಸಾಕಷ್ಟಿವೆ. ಆದರೆ ಈ ರೀತಿಯ ಆಧುನಿಕ ವಿಜ್ಞಾನ ತಂತ್ರಜ್ಞಾನದ ಶಿಕ್ಷಣ ಸಂಸ್ಥೆಗಳು ಬಹಳ ಕಡಿಮೆ ಇದೆ. ವಿರಾಜಪೇಟೆಯ ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯಾಭ್ಯಾಸ ಕಲಿತು ಒಬ್ಬ ಉತ್ತಮ ನ್ಯಾಯಾಧೀಶರಾಗಿ ಈ ಸಂಸ್ಥೆ ಸ್ಥಾಪಿಸಲು ನಿರ್ಧರಿಸಿದ ಶಫೀರ್ ಅವರ ಕಾರ್ಯವನ್ನು ಮೆಚ್ಚಿ ಶ್ಲಾಘನೆ ವ್ಯಕ್ತಪಡಿಸಿದರು.
ಕಲಿಯುವಂಥದ್ದು ಪಡೆದುಕೊಳ್ಳುವಂಥದ್ದು ಮಾತ್ರ ಮುಖ್ಯ ಅಲ್ಲ. ಆ ಪಡೆದುಕೊಂಡಂತಹ ಶಿಕ್ಷಣವನ್ನು ನಾವು ಸಮರ್ಪಕವಾಗಿ ಸಮಾಜಮುಖಿಗೊಳಿಸ್ಬೇಕು. ಆ ಸಮಾಜಕ್ಕೆ ಅದರಿಂದ ಒಂದು ಉಪಯೋಗ ಆಗಬೇಕು. ನಾವು ಪಡೆದಂಥ ಶಿಕ್ಷಣ ಏನಾದರೂ ಸಮಾಜಮುಖಿ ಆಗಲಿಲ್ಲ ಅಂದರೆ, ಕೇವಲ ನನ್ನ ಸ್ವಾರ್ಥಕ್ಕೆ, ನಾನೊಬ್ಬ ನನ್ನೊಬ್ಬನ ಬದುಕಿಗೆ ಒಂದು ಶಿಕ್ಷಣ ಅಂದರೆ ಆ ಶಿಕ್ಷಣ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಪಡ್ಕೊಳ್ಳುವಂಥ ಶಿಕ್ಷಣ ಪಡ್ಕೊಳ್ಳುವಂಥ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಟ್ರೈನೀಸ್ಗಳು ಏನಿದ್ದೀರಿ, ನೀವು ಬಂದ ತಕ್ಷಣ ನಾವು ಮಾಡುವಂಥ ಕೆಲಸವನ್ನು, ಪ್ರತಿಯೊಂದು ಕೆಲಸವನ್ನು ಸಹ ಭಗವಂತನ ಸೇವೆಗೆ, ಈ ದೇಶಕ್ಕೆ, ಈ ಜನತೆಗೆ ನಾವು ಕೊಡುವಂಥ ಸೇವೆ ಅನ್ನುವಂಥದ್ದನ್ನು ನಾವೆಲ್ಲರೂ ಭಾವಿಸಿದ್ರೆ ಒಂದು ಸುಂದರವಾಗಿರ್ತಕ್ಕಂಥ ದೇಶವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತಿನೆಲ್ಲ ಧರ್ಮಗುರುಗಳು ಬಶೀರ್ರವರೇನಾರೆ, ನಮ್ಮ ಸ್ವಯಂ ಅಧ್ಯಕ್ಷರಿದ್ದಾರೆ, ಮತ್ತೇಂದ್ರ ಇದ್ದಾರೆ, ನಮ್ಮ ಚಂದ್ರಶೇಖರ್ ಇದ್ದಾರೆ, ನಮ್ಮ ರಾಫಿ ಅವರಿದ್ದಾರೆ, ತಾಯಿ ದೇಚಮ್ಮ ಕಾಳಪ್ಪನವರಿದ್ದಾರೆ. ಇವರೆಲ್ಲರೂ ಒಳ್ಳೆಯ ಮಾತುಗಳನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ, ಮಾರ್ಗದರ್ಶನವನ್ನು ಮಾಡೋರಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರೆಲ್ಲ ಈ ನಗರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಕಟ್ಟಿ ಬೆಳೆಸಬೇಕು ಅನ್ನುವಂಥ ಸದಿಚ್ಛೆಯನ್ನು ಹೊಂದಿರತಕ್ಕಂಥವ್ರು. ನಮಗೆ ಬೇಕಾಗಿರ್ತಕ್ಕಂಥ ಆ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿ ಇರತಕ್ಕಂಥ ಯುವಶಕ್ತಿ ಯುವಶಕ್ತಿ ನಮಗೆ ಬೇಕಾಗುತ್ತೆ. ಯಾಕೆಂತಂದ್ರೆ ವಿವೇಕಾನಂದ ಹೇಳ್ತಾರೆ, ಕೇವಲ ನೂರು ಜನ ಯುವಕರನ್ನು ಕೊಡಿ, ನಾನು ಇಡೀ ದೇಶವನ್ನೇ ಬದಲಿಸ್ತೇನೆ, ಇಡೀ ದೇಶದ ಜಗತ್ತಿನ ಚರಿತ್ರೆಯನ್ನು ನಾನು ಬದಲಿಸ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಆ ಸದೃಢ ಮನಸ್ಸು ಅನ್ನುವಂಥದ್ದು ಏನಿದೆ, ಆ ದೃಢ ಮನಸ್ಸಿನ ಯುವಕರನ್ನು ನಾವು ತಯಾರು ಮಾಡುವಂಥ ಕೆಲಸ ಏನಿದೆ, ಎಲ್ಲ ಇನ್ಸ್ಟಿಟ್ಯೂಷನ್ಗಳಲ್ಲಿ ಬೇಕಾಗಿರ್ತಕ್ಕಂತಹ ಮಾನಸಿಕತೆ ಅದು.
ನೂತನ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾದ ಅಬ್ದುಲ್ ಸಲಾಂ, ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಸಂಸ್ಥೆಯ ಮುಖ್ಯಸ್ಥರಾದ ಮುಜೀಬ್, ಅಖಿಲ್, ಫವಾಜ್, ಬಶೀರ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಫೋಟೋ എടുത്തിട്ട് ಒಂದು ನಿಮಿಷ, ಒಂದು ಹಾಂ.
ಆ ಥರ ಒಂದಿದೆ, ನಾವು ಯೂಸ್ ಮಾಡ್ತಾ ಹೋಗ್ತೀವಿ.
ಅದು ಒಳಗೆ ಬಲ್ಲ.
ಇದೆಲ್ಲ ಹೊಸದಾಗಿ ಇನ್ವೆಂಟ್ ಮಾಡಿರೋದ
ಇಲ್ಲ ಸರ್, ಇದು ಪಿ ಎಂ ಕೆ ಇತ್ತಲ್ಲ, ಅದನ್ನ
ಮೊದಲು ಇತ್ತಾ?
ಹಾಂ.
ನಾವು ತಗೊಂಡು.
Thank you Manoj sir. ಈ ಒಂದು ವಿದ್ಯಾಸಂಸ್ಥೆ ಆ, ಇಂದ ಆಗುವಂತಹ ಪ್ರಯೋಜನಗಳು ನಮ್ಮ ಈ ಊರಿನ ಈ ರೀತಿ ಸಿದ್ದಿಕ್ರವರು ಅನುಭವಿ ವ್ಯಾಪಾರಸ್ಥರು, ಆ, ಉದ್ಯಮಿಯಾಗಿದ್ದಾರೆ.
ವಿದ್ಯಾಸಂಸ್ಥೆ ಶುರುವಾಗಿರುವುದು ನಮ್ಮೆಲ್ಲರ ಪಾಲಿನ ಭಾಗ್ಯ ಅಂತ ಹೇಳ್ಬೋದು. ನಮ್ಮ ಮಕ್ಕಳು ಈಗಿನ ಕಾಂಪಿಟೇಷನ್ ವರ್ಲ್ಡಲ್ಲಿ ನಮ್ಮ ಎಕ್ಸಾಂಪಲ್ ನಾವೇ ಇರ್ಬೋದು. ನಾವು ಓದುವಂತಹ ಸಮಯದಲ್ಲಿ ಈ ರೀತಿ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಕಂಪ್ಯೂಟರ್ಸ್ ಇರ್ಬೋದು, ಈ ರೀತಿಯ ಡೆವಲಪ್ಮೆಂಟ್ಗಳು ಬಹಳ ಕಡಿಮೆ ಇತ್ತು. ಹಾಗಾಗಿ ನಮ್ಮ ಮಕ್ಕಳನ್ನ ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರು, ಮೈಸೂರು ಹಾಗೆ ವಿವಿಧ ಸಿಟಿಗಳ ಮಕ್ಕಳನ್ನ ಕಂಪೇರ್ ಮಾಡಿದ್ರೆ ನಮ್ಮ ಮಕ್ಕಳಲ್ಲಿರುವಂತಹ ಬೆಳವಣಿಗೆ ಹಾಗೆ ಹೊರಗಿನ ಮಕ್ಕಳಲ್ಲಿರುವಂತಹ ಬೆಳವಣಿಗೆಯಲ್ಲಿ ಬಹಳಷ್ಟು ವ್ಯತ್ಯಾಸಗಳಿದೆ. ಹಾಗೆ.
ಒಂದು ಮಾತು ಹೇಳಲಿಲ್ಲ ಅಂತ ನನಗೆ ತೋಚಿತು. ಶಫೀರ್ ಅವರ ಪ್ರಯತ್ನ ತುಂಬ ಉಂಟು, ಬಾಕಿ ನಾವೆಲ್ಲ ನಾಮಕಾವಸ್ಥೆ. ಅದಕ್ಕೆ ನಿಜವಾದ ಮೆದುಳು ಮತ್ತು ಇದನ್ನು ಸಂಘಟನೆ ಎಲ್ಲ ಶಫೀರ್ ಮತ್ತು ಮುಜೀಬ್ರವರ ಪ್ರಯತ್ನ. ನಾನು ಹಾಗಾಗಿ ತಮ್ಮೆಲ್ಲರ ಪರವಾಗಿ ಶಫೀರ್ ಮತ್ತು ಮುಜೀಬ್ ಅವರಿಗೆ ನಮ್ಮ ಸಂಪೂರ್ಣ ಹಾರ್ದಿಕ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಅದು ಅಲ್ಲದೆ.
ಸಂದರ್ಭವನ್ನ ಕೋರುತ್ತಾ ಈ ಒಂದು ಉದ್ಘಾಟನಾ ಸಮಾರಂಭ ಸಮಾರಂಭಕ್ಕೆ ಆಗಮಿಸಿ ಈ ಒಂದು ಉದ್ಘಾಟನಾ ಸಮಾರಂಭವನ್ನ ಬಹಳ ಯಶಸ್ವಿಯಾಗಿ ನಿರ್ವಹಿಸಿದಂತಹ ಸನ್ಮಾನ್ಯ ಶ್ರೀ ಸಿ.